ಅವರು ಜನರಲ್ ಆಗಿ ಹೇಳ್ತಾರೆ. ಮತ್ತೆ ಸರ್ಕಾರಿ ಕಚೇರಿಗೆ 10:30ಗೆ ಬರ್ದೇ ಇರುವಂತದ್ದು, ಮತ್ತೆ ನಿಮ್ಮ ಇಲಾಖೆಗಳಲ್ಲಿ ಕರ್ನಾಟಕ ಲೋಕಾಯುಕ್ತ ರಾಮನಗರದ್ದು ಕಾಂಟ್ಯಾಕ್ಟ್ ನಂಬರ್ ಬೋರ್ಡ್ ಎಷ್ಟು ಜನ ಹಾಕ್ಸಿದ್ದೀರಿ ನೀವು? ಹಾಕ್ಸಲ್ಲ ಅವರು. ಎಷ್ಟು ಜನ ಹಾಕ್ಸಿದ್ರ ಕೈಯಲ್ಲಿ? ನಾಳೆಯಿಂದ ಎಲ್ಲ ಬರ್ತೀವಿ, ನಾವು ನೋಡ್ತೀವಿ ಯಾವ್ಯಾವ ಇಲಾಖೆಲಿ ಹಾಕ್ಸಿಲ್ಲ ಅಂತ. ಹಾಕ್ಸಿದಿರಾ? ತಹಸೀಲ್ದಾರ್ ಇದು ಮೊದಲನೇದು ಇದು ನಮ್ದು ಕೋರಿಕೆ. ಇಲ್ಲ ಅಂದ್ರೆ ನಾವು ನೆಕ್ಸ್ಟ್ ನಿಮ್ಮ ಮೇಲೆ ಬರೀತೀವಿ. ಅಲ್ಲ, ನಿಮ್ಗೆ ಗೊತ್ತಿರ್ಬೇಕಲ್ವ ರೀ? ಮತ್ತೆ ಅವ್ರು ಯಾರಿಗೆ ಕಾಲ್ ಮಾಡ್ತಾರೆ? ದಯವಿಟ್ಟು ನಮ್ಮ ಕರ್ನಾಟಕ ಲೋಕಾಯುಕ್ತ ರಾಮನಗರದ್ದು ಆಫೀಸ್ ನಂಬರ್ ಹಾಕಿ, ಲೋಕಾಯುಕ್ತ SP ಹಾಕಿ, DSP ಅವ್ರದ್ದು ಹಾಕಿ, ನಂಬರ್ ಇನ್ಸ್ಪೆಕ್ಟರ್, ಇಲ್ಲಿದ್ದ ಎಲ್ಲ ಅಧಿಕಾರಿಗಳಿಗೆ.
ಇರ್ತಕ್ಕಂಥ ಗ್ರಾಮ, ಸರ್ವೆ ನಂಬರ್ 265. ಇತ್ತೀಚೆಗೆ ಗ್ರಾಮವನ್ನ ರಾಮನಗರ ಕ್ಷೇತ್ರದ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರವರ ಹೆಸರಿಗೆ ಗ್ರಾಮವನ್ನ ರಿಜಿಸ್ಟರ್ ಮಾಡಿಕೊಡ್ತಾರೆ ಸರ್. ಇದೇ ತಾಲೂಕು ಕಚೇರಿನಲ್ಲಿ, ಇದೇ ರಿಜಿಸ್ಟರ್ ಆಫೀಸ್ನಲ್ಲಿ ಗ್ರಾಮ 265. ಮೂಲ ಇದ್ದಂತ ಅವ್ರ ತಾಯಿ ಒಬ್ರು ಮುಸ್ಲಿಮ್ಸ್ ಒಡೆತನದಲ್ಲಿದ್ದಂಥ ಇಂದಿರಾ ಗಾಂಧಿಯವರ 1972 ಉಳುವವನೇ ಒಡೆಯ ಕಾಯ್ದೆಯ ಅನುಸಾರವಾಗಿ ಯಾರ್ಯಾರು ಉಳುಮೆ ಮಾಡ್ತಿದ್ರು ಅವರು ಒಂದು 80ರಿಂದ 100 ಕುಟುಂಬಗಳಲ್ಲಿದ್ದಾವೆ, ಅಲ್ಲಿ ಗ್ರಾಮ ಇದೆ. ಅವರೆಲ್ಲ ಒಂದು 63ರಿಂದ 68 ಎಕರೆ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಸುಮಾರು 2005ರವರೆಗೂ ಕೂಡ ಗೇಣಿ ಮಾಡ್ತಾ ಇರೋರು ಅವರೇ ಅಂತ. ಮತ್ತೆ ಫಾರಂ ನಂಬರ್ 7 ಕೂಡ ಹಾಕೊಂಡಿದ್ದಾರೆ. ಗೇಣಿ ಅರ್ಜಿ ಪೆಂಡಿಂಗ್ ಇದೆ, ಗೇಣಿ ಅರ್ಜಿ ಪೆಂಡಿಂಗ್ ಇದೆ. ಆ ಕಾರಣ ಮತ್ತೆ ಅವರ ಮೂಲ ವಾಸ ಅವ್ರ ತಾಯಿ ಇದು ಗ್ರಾಮಕ್ಕೆ ಅಂತಂತೇಳಿ ಸರ್ವೆ ನಂಬರ್ 265ನ್ನ ಬರೆದುಕೊಟ್ಟಿರುವಂತ ಪತ್ರನೂ ಕೂಡ ಇದೆ. ಮತ್ತೆ ಕೋರ್ಟ್ಗೆ ಹೋಗಿದ್ದಾರೆ ರೈತರು. ಕೋರ್ಟ್ಗೆ ಹೋಗಿದ್ದಕ್ಕೂ ಕೂಡ ರೈತರಿಗೆ ಕೋರ್ಟ್ ಏನ್ ಹೇಳಿದೆ, ಟ್ರಿಬ್ಯುನಲ್ ಅಲ್ಲಿ ಹಾಕೊಳ್ಳಿ, ಟ್ರಿಬ್ಯುನಲ್ ಅಲ್ಲಿ ಏನಾಗುತ್ತೆ ನಿಮ್ಗೆ ಅದೇ ಅಂತಿಮ ಅಂತ ಹೇಳಿ ಅಲ್ಲಿವರೆಗೂ ಅದು ಯಥಾಸ್ಥಿತಿ ಇರಬೇಕು ಅಂತ ಹೇಳಿದೆ. ಅದನ್ನು ಕೂಡ ಉಲ್ಲಂಘನೆ ಮಾಡಿ ಎಲ್ಲವೂ ಕೂಡ ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡಿ ಇಲ್ಲಿನ ಅಧಿಕಾರಿಗಳು ಇಷ್ಟು ಸುಮಾರು 100 ಕುಟುಂಬಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಇದು ನ್ಯಾಯಾಲಯ, ನಾವು ಯಾವ ನಾಗರಿಕ ಸಮಾಜದಲ್ಲಿ ಬದುಕ್ತೀವಿ ಅನ್ನೋದನ್ನು ಕೂಡ ಅವ್ರಿಗೆ ಗೊತ್ತಿಲ್ಲ. ಹಲವಾರು ಬಾರಿ ತಹಸೀಲ್ದಾರ್ ಹೇಳಿದ್ರು, ಅವ್ರು ಇತ್ತೀಚೆಗೆ ಬಂದಿದ್ದೀನಿ ನಾನು, ಅವ್ರ ಹಿಂದೆ ಇದ್ದಂತ ತಹಸೀಲ್ದಾರ್ ಅವ್ರಿಗೆ ತುಂಬಾ ಗೊತ್ತಿದೆ. ಇವಾಗ ರೀಸೆಂಟ್ ಆಗಿ ಬಂದಿದ್ದಾರೆ, ಅವ್ರ ಗಮನಕ್ಕೂ ಕೂಡ ತಂದ್ವಿ. ನಾವ್ ಹೇಳೋದು ಏನಂತಂದ್ರೆ, ಗೇಣಿ ಅರ್ಜಿ ಹಾಕೊಂಡಿದೀವಿ ಸರ್, ಅದನ್ನ ಅರ್ಜಿ ರೈತರೆಲ್ಲ ಹಾಕೊಂಡಿದ್ದಾರೆ, ಅದು ಇತ್ಯರ್ಥ ಆಗುವವರೆಗೂ ಇರಿ ಅಂತ ಹೇಳೋದನ್ನು ಕೂಡ ಇಲ್ಲ. ಇವರು ಪ್ರಭಾವ, ರಾಜಕಾರಣದ ಪ್ರಭಾವವನ್ನ ಬೀರಿ ಸುಮಾರು 63 ಎಕರೆ ಈಗಾಗಲೇ ರಿಜಿಸ್ಟರ್ ಆಗಿದೆ. ಇನ್ನೂ ಒಂದು 20 ಎಕರೆ ರಿಜಿಸ್ಟರ್ ರೆಡಿ ಇದೆ, ಪೆಂಡಿಂಗ್ ಇದೆ. ಇದು ನಮ್ಮ ಜನರ ರಕ್ಷಣೆಯನ್ನ ಮಾಡಬೇಕು.
ಮತ್ತೆ ನಮಗೆ ಮತ್ತೆ ತಾಲೂಕು ಕಚೇರಿಯಲ್ಲಿ ನಮ್ಗೇನು ಸಿಬ್ಬಂದಿಗಳಿದ್ದಾರೆ, ಇವರು ಸಮಯನೇ ಇಲ್ಲ. ಯಾರು ಕರೆಕ್ಟಾಗಿ 10:30ಗೆ ಬಂದು ಕಾರ್ಯನಿರ್ವಹಿಸಲ್ಲ. 11:30ಗಾರ ಬರ್ಬೋದು, 11:45ಗಾರ ಬರ್ಬೋದು, 12 ಗಂಟೆಗಾರ ಬರ್ಬೋದು. ಮತ್ತೆ ದಿನನಿತ್ಯ ರೈತರು ಏನು ತಮ್ಮ ದಾಖಲೆಗಳನ್ನ ಕೊಡ್ತಾರೆ, ಅವು ದಿನಕ್ಕೆ ಎಷ್ಟು ದಾಖಲೆ ಬರ್ತವೆ, ಎಷ್ಟು ವಿಲೇವಾರಿ ಆಗಿದೆ, ಎಷ್ಟು ದಾಖಲೆ ಉಳ್ಕೊಂಡು ಉಳ್ಕೊಳ್ಳುವಂತ ಅಧಿಕಾರಿಗಳು ಯಾರು ಇಲ್ಲ. ಒಬ್ಬ ರೈತ ಕೊಟ್ಟು ಫೈಲ್ ಒಂದು ತಿಂಗಳ ಇಟ್ಕೋಬೋದು, ಒಂದು ವರ್ಷ ಇಟ್ಕೋಬೋದು. ಅವನು ಇಷ್ಟು ದಿವಸ ಈ ಫೈಲ್ನ ಯಾಕೆ ಇಟ್ಕೊಂಡಿದ್ವಿ, ಏನ್ ಕಾರಣ ಅಂತ ಕೇಳುವಂಥದ್ದು ಇದುವರೆಗೂ ಯಾರು ಮಾಡ್ತಾ ಇಲ್ಲ. ದಿನನಿತ್ಯ ರೈತರು ವರ್ಷಾನುಗಟ್ಟಲೆ ಒಬ್ಬ ರೈತ ಒಂದು ದಾಖಲೆಗೆ ಅಲ್ದಾಡ್ತಾನೆ ಅಂದ್ರೆ ಪ್ರಮುಖ ಕಾರಣ ಮೇಲಧಿಕಾರಿಗಳು ದಿನ ಎಷ್ಟು ದಾಖಲೆಗಳು ಹೋಗೋದು, ಎಷ್ಟು ವಿಲೇವಾರಿ ಮಾಡಿದ್ವಿ, ಮತ್ತೆ ಉಳ್ಕೊಳ್ಳೋಕೆ ಏನ್ ಕಾರಣ, ಅಷ್ಟೊಂದು ಕೇಳಿದ್ರೆ ಸಾಕು. ಲಂಚನೂ ಕೂಡ ತಪ್ಪುತ್ತೆ, ಮತ್ತೆ ಉಳ್ಳವರು ಹಣ ಕೊಟ್ಟು ಒಳಗಡೆ ತಮ್ಮ ಕೆಲಸಗಳು ಮಾಡಿಸ್ಕೊಳ್ಳೋದು ತಪ್ಪುತ್ತೆ. ಮೊದಲು ಸಮೀಕರಣ ಬರಬೇಕು. ಮತ್ತೆ ಸರ್ವೆ ಇಲಾಖೆ ಇವತ್ತು ಸಾಕಷ್ಟು ಸಂಬಂಧಪಟ್ಟ ಅಧಿಕಾರಿ ಫೋನ್ ಮಾಡಿ ಹೇಳಿದ್ವಿ, ಅವ್ರು ಸರ್ವೆ ಇಲಾಖೆ ತಗೊಂಡು ಕ್ಲೈಮ್ ಮಾಡ್ಬಿಟ್ಟ ತಕ್ಷಣ ಒಂದ್ ನಂಬರ್ 5,000 6,000 ಲಂಚ ಕೇಳ್ತಾರೆ. ಈಗ ಸರ್ವೆ ಇಲಾಖೆ ಹೋಗ್ಬೇಕಂದ್ರೆ ಅವರು 1200 1500 ರೂಪಾಯಿ ದುಡ್ಡು ಕಟ್ಟಿ.